ಇವತ್ತು ಅಣ್ಣ ನಾರಾಯಣಗೌಡರನ್ನ ಒಂದು ಉದ್ದೇಶ, ಯಾವುದೋ ಕೆಟ್ಟ ಉದ್ದೇಶ ಇಟ್ಕೊಂಡು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಎರಡು ಒಗ್ಗಟ್ಟಾಗಿ ಒಂದು ಇವತ್ತು ಏನು ಕುತಂತ್ರತನದಿಂದ ಜೈಲಿಗೆ ಕಳಿಸಿದ್ದಾರೆ. ಖಂಡಿತ ಅಣ್ಣಂಗೇನು ನಾರಾಯಣಗೌಡ್ರಿಗೇನು ಜೈಲು ಕೇಸು ಎಲ್ಲ ಹೊಸದಲ್ಲ, ಆದ್ರೆ ಇವತ್ತು ಬೇರೆ ಉದ್ದೇಶ ಇಟ್ಕೊಂಡು ಕಳಿಸಿದ್ದಾರೆ. ಇಲ್ಲಿ ಬಹುಶಃ ನಾನು ಒಂದು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡಕ್ಕೆ ಹೊರಟಿದ್ದಾರೆ ನಮ್ಮ D C M D K Shivakumar ಅವರು. ಆ ಬ್ರ್ಯಾಂಡ್ ಬೆಂಗಳೂರಿಗೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ತೊಂದರೆ ಆಗ್ತಾ ಇದೆಯೇನೋ, ಕನ್ನಡವನ್ನ ಮೆರೆಸಿ ಇಂಗ್ಲಿಷ್ ಅನ್ನ ಮರೆಮಾಚುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಗ್ತಾ ಇದೆ. ಅದಕ್ಕೆ ಇವತ್ತು ಕನ್ನಡ ಪರ ಹೋರಾಟಗಾರನ ಹತ್ತಿಸುವಂತ ಕೆಲಸ ಸರ್ಕಾರದಿಂದ, ಅದರಲ್ಲೂ ನಾನು ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ. DK Shivakumar ಅವರಿಂದನೇ ಆಗ್ತಾ ಇದೆ ಅಂತ ಹೇಳ್ಕೊಂಡು ಕಡಖಂಡಿತವಾಗಿ ಹೇಳ್ತಾ ಇದ್ದೀನಿ. ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಪದಕ್ಕೆ ಅವರು ನಮ್ಮ ರಕ್ಷಣಾ ವೇದಿಕೆಯವ್ರನ್ನ ಇವತ್ತು ಹತ್ತಿಕ್ಕುವಂತ ಕೆಲಸ ಆಗುತ್ತೆ. ಖಂಡಿತ ಇವತ್ತು ಮುಂದಿನ ದಿನಗಳಲ್ಲಿ ನಾವು ಕನ್ನಡಮಯ ಮಾಡೇ ಮಾಡ್ತೀವಿ. ಅದು ಅವ್ರು ಹೆಂಗೆ ಬ್ರ್ಯಾಂಡ್ ಬೆಂಗಳೂರು ಇಂಗ್ಲಿಷ್ ಮಯ ಮಾಡ್ತಾರೋ ನಾವು ನೋಡ್ತೀವಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.